ಹಾಯ್, ಹೆಲೋ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಮಾಲಾಶ್ರೀ ಬೆಳಗುಂದಿ ಮಾತಾಡ್ತಿರೋದು. ಸೊ ವಿಷಯ ಏನಪ್ಪಾ ಅಂತಂದರೆ, ಸರಿಗಮಪ ರಿಯಾಲಿಟಿ ಶೋ ಇನ್ನೇನು ಫೈನಲ್ ಹಂತ ತಲುಪಿದೆ. ಇದೇ ಜೂನ್ 5ನೇ ತಾರೀಕು ಸರಿಗಮಪ ರಿಯಾಲಿಟಿ ಶೋ ನಡೆಯಲಿದೆ. ಸೊ ಅದರಲ್ಲಿ ನೀವು ಎಲ್ಲರೂ ನೋಡ್ತಿರೋ ಹಾಗೆ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಜಾನಪದ ಗಾಯಕರಾದ ನಮ್ಮ ಯಜಮಾನರು Balu Belagundi ಅವರು ಫೈನಲ್ ಟಿಕೆಟನ್ನು ಪಡೆದಿದ್ದಾರೆ. ಸೊ ನೀವೆಲ್ಲರೂ ಅವರಿಗೆ G5 ಆ್ಯಪಲ್ಲಿ ವೋಟ್ ಮಾಡಿ ಅವರನ್ನು ಗೆದ್ದು ಬರಲಿ ಎಂದು ಹಾರೈಸಿ ನಿಮ್ಮ ಒಂದೊಂದು ಮತನೂ.
ನೋಡಿದ್ರಲ್ಲ, Balu Belagundi ಅವರಿಗೆ ಬಹಳಷ್ಟು ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ ಪತ್ನಿ ಮಾಲಾಶ್ರೀ ಅವರು. ಹೌದು, 5ನೇ ತಾರೀಕು ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಸೊ ಈ ಒಂದು ಗ್ರ್ಯಾಂಡ್ ಫಿನಾಲೆಗೆ ವೋಟ್ಸ್ ಗಳ ಅವಶ್ಯಕತೆ ತುಂಬಾನೇ ಇರುತ್ತೆ. ಜನರು ಆಪ್ ಗಳ ಮೂಲಕ ವೋಟ್ ಗಳನ್ನ ಮಾಡ್ತಾ ಹೋಗ್ಬೋದು ತಮ್ಮ ಫೇವರೇಟ್ ಸಿಂಗರ್ ಗಳಿಗೆ. ಮಾಲಾಶ್ರೀ ಅವರು ಕೂಡ ಇತ್ತೀಚೆಗಷ್ಟೇ ತಾಯಿ ಆಗ್ತಾರೆ. ಮುದ್ದಾದ ಮಗು ಕೂಡ ಆಗಮನವಾಗುತ್ತೆ. ಸೊ ಮಗು ಬಂದ್ಮೇಲೆ ಎಲ್ಲವೂ ಕೂಡ ಒಳ್ಳೇದೇ ಆಗಿದೆ. ಯಾಕೆಂದ್ರೆ ಬಹಳಷ್ಟು ಅವಕಾಶಗಳು ಚೆನ್ನಾಗಿ ಸಿನಿಮಾಗಳಿಗೂ ಕೂಡ ಸಿಗ್ತಿದೆ ಆಡೋದಕ್ಕೆ. ಮತ್ತೆ ಅದ್ಭುತವಾದಂತ ದುಬಾರಿ ಬೆಲೆಯ ತಾರ್ ರಾಕ್ಸ್ ಅನ್ನು ಕೂಡ ಖರೀದಿ ಮಾಡ್ತಾರೆ. ಮಗ ಬಂದ್ಮೇಲೆ ನೋಡಿ ಎಲ್ಲವೂ ಕೂಡ ಪಾಸಿಟಿವ್. ಮತ್ತೆ ಗ್ರ್ಯಾಂಡ್ ಫಿನಾಲೆಗೆ ಟಿಕೆಟ್ ಅನ್ನು ಕೂಡ ಪಡೆದುಕೊಳ್ತಾರೆ. ಇವರು ಆಡಿದಂತ ಹಾಡುಗಳು ಜಡ್ಜಸ್ಗೆ ಇಷ್ಟ ಆಗ್ತದೆ. ಸೂಪರ್ ಆಗಿ ಸಾಹಿತ್ಯವನ್ನ ಬರೀತಾರೆ, ಸಖತ್ತಾಗಿ ಡ್ಯಾನ್ಸ್ ಮತ್ತೆ ಹಾಡನ್ನು ಕೂಡ ಆಡ್ತಾರೆ. ಎಲ್ರಿಗೂ ಕೂಡ ಇಷ್ಟ. ನಿಮ್ಗೂ ಕೂಡ Balu Belagundi ಗೆಲ್ಬೇಕು ಅಂತ ಆಸೆ ಇದೆಯಾ? ಸುಮಾರು 6 ಜನರ ಪೈಕಿ ಯಾರಾಗ್ತಾರೆ ವಿನ್ನರ್ ಅಂತ ಕುತೂಹಲ ಎಲ್ರಿಗೂ ಕೂಡ ಇದೆ. ಅದೇ ಜೂನ್ 5ನೇ ತಾರೀಕು ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಯಾರು ವಿನ್ನರ್ ಆಗ್ಬೋದು ಅಂತ. ಅನುಶ್ರೀ ಅವರ ನಿರೂಪಣೆ ಸಾರಥ್ಯದಲ್ಲಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡಿ ಬಂತು. ಸರಿಗಮಪ ಸೀಸನ್ ಅದ್ಭುತವಾಗಿಯೂ ಕೂಡ ಸಕ್ಸಸ್ ಕಂಡಿದೆ. ಜಡ್ಜಸ್ ಗಳಂತೂ ಫುಲ್ ಖುಷಿಯಾಗಿದ್ದಾರೆ Balu Belagundi ಸಾಂಗ್ ಅನ್ನ ಕೇಳಿ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ ಈ ಸತಿ ಅಂತ.